Hi, welcome back to my channel Thamogna and me. ನಾನು ಅಶ್ವಿನಿ ಎಂ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು Q and A ಮಾಡಿದ್ದೀನಿ. ಅಂದರೆ ನೀವು ಆ ತುಂಬ ದಿನಗಳಿಂದ ಕಮೆಂಟ್ ಮಾಡ್ತಾ ಇದ್ರಿ ನನಗೆ, ಅಲ್ಲಲ್ಲೇ ನಾನು ರಿಪ್ಲೈ ಮಾಡ್ತಾ ಇದ್ದೀನಿ. ಬಟ್ ಒಂದು Q and A ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ, ಓಕೆನಾ? ಎಲ್ಲ ಏನೇನು ಕ್ವಶನ್ ಕೇಳಿದ್ದೀರಾ ಅದನ್ನೆಲ್ಲ ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಒನ್ ಬೈ ಒನ್ ಡಿಸ್ಕಸ್ ಮಾಡ್ತಾ ಹೋಗೋಣ, ಓಕೆನಾ? ಇವಾಗ ಎಲ್ಲರೂ ಕೇಳ್ತಿರೋ ಕಾಮನ್ ಕ್ವಶನ್ ಬಂದ್ಬಿಟ್ಟು ಫ್ರೇಮ್ ಬಗ್ಗೆ, ಓಕೆನಾ? ಇವಾಗ ಅದ್ರದ್ದು ಫಸ್ಟ್ ನೋಡೋಣ. ಇಲ್ಲಿ ನೋಡಿ, ನಾನು ಎಲ್ಲ ಸೈಜ್ದು ಫ್ರೇಮ್ನ ಇಟ್ಕೊಂಡಿದ್ದೀನಿ, ಓಕೆನಾ? ಇದು ಬಿಗ್ ಫ್ರೇಮು, ಇದು ಚಿಕ್ಕದು, ಇದು ಒಂದು ಏಳು ಇಂಚ್ ಇದೆ, ಇದು ಇದು ದೊಡ್ಡದು ಹದಿನಾಲ್ಕು ಇಂಚ್ ಇದೆ, ಓಕೆನಾ? ಎಲ್ಲ ಸೈಜ್ದು ಒಂದೊಂದು ಫ್ರೇಮ್ ಇಟ್ಕೊಂಡಿದ್ದೀನಿ. ಇದು ದೊಡ್ಡ ಫ್ರೇಮ್ ಬಂದ್ಬಿಟ್ಟು ಇದು ಇದು ನಿಮಗೆ ಬ್ಲೌಸ್ದು ಎಂಬ್ರಾಯ್ಡ್ರಿ ಎಲ್ಲ ಮಾಡೋದಕ್ಕೆ ಪದೇ ಪದೇ ಬಿಚ್ಕೊಂಡು ಹಾಕೋದಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೆ ಇದು ಕರೆಕ್ಟ್ ಆಗಿರುತ್ತೆ. ನನ್ನ ಹತ್ರ ಇರೋದು ಹದಿನಾಲ್ಕು ಇಂಚು, ಇನ್ನೊಂದು ಹದಿನಾರು ಇಂಚು ಇದೆ ಆಯ್ತಾ. ಬೇಕಿದ್ರೆ ಅದನ್ನ ನೀವು ಕರೆಕ್ಟಾಗಿ ಅಂದ್ರೆ ಹದಿನಾರು ಇಂಚ್ದು ನಿಮಗೆ ಬ್ಲೌಸ್ ಎಂಬ್ರಾಯ್ಡ್ರಿ ಎಲ್ಲ ಮಾಡೋದಕ್ಕೆ ಕರೆಕ್ಟ್ ಆಗಿರುತ್ತೆ. ಇಲ್ಲ ನಾನು ಇವಾಗ ಕಲಿತಾ ಇದ್ದೀನಿ ಅನ್ನೋರು ಇಷ್ಟು ಸೈಜ್ ಇದ್ರೆ ಸಾಕಾಗುತ್ತೆ. ಇದು ಒಂದು ನೈನ್ ಇಂಚಸ್ ಇದೆ, ಓಕೆನಾ? ಈ nine inch nine to twelve inches ನಿಮಗೆ ಎಂಬ್ರಾಯ್ಡ್ರಿ ಕಲಿತಾ ಇದ್ದೀನಿ ಇವಾಗ ಆ ಸ್ಟಿಚಸ್ ಹಾಕೋದಕ್ಕೆ ಅಂತಂದ್ರೆ ಇದು ಕರೆಕ್ಟ್ ಆಗಿದೆ, ಓಕೆನಾ? ಇದು ಇವಾಗ ಡ್ರೆಸ್ಗೆಲ್ಲ ಮಾಡ್ಕೋಬೇಕು ಅಂದ್ರೂ ಈ ಫೋರ್ಟೀನ್ ಇಂಚಸ್ ಏನಿದೆ ಅಲ್ವಾ, ಇದು ಸಾಕಾಗುತ್ತೆ. ಇವಾಗ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಆನ್ಲೈನಲ್ಲಿ ತಗೋಬೋದಾ ಅಂತ ಹೇಳ್ಬಿಟ್ಟು, ನೀವು ಆರಾಮಾಗಿ ತಗೋಬೋದು. ನಾನು ಆಲ್ಮೋಸ್ಟ್ ಎಲ್ಲ ನನ್ನ ಎಂಬ್ರಾಯ್ಡ್ರಿಗೆ ಏನೇನು ಯೂಸ್ ಮಾಡ್ತೀನಿ ಅಲ್ವಾ, ಅದೆಲ್ಲ ಆಲ್ಮೋಸ್ಟ್ ನಾನು ಅಮೆಝಾನಲ್ಲೇ ತಗೊಳ್ಳೋದು. ಅದ್ರ ಲಿಂಕ್ ಎಲ್ಲ ನಾನು ಆಲ್ರೆಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ವಿಡಿಯೋದಲ್ಲೂ ಹಾಕಿರ್ತೀನಿ, ಬೇಕಿದ್ರೆ ಒಂದ್ಸಲ ಚೆಕ್ ಮಾಡಿ ನೋಡಿ. ಮತ್ತೆ ಇನ್ನೊಂದೇನು ಅಂತಂದ್ರೆ ಹ್ಮ್ ಆ ಇದ್ರದ್ದು ಇನ್ ಏನಿದೆ, ನಾನು ಈ ಸೆಟ್ ಫುಲ್ ತಗೊಂಡಿದ್ದೀನಲ್ವಾ, ಈ ಸೆಟ್ ಫುಲ್ದು ಲಿಂಕ್ನ ನಾನು ಎಲ್ಲ ವಿಡಿಯೋದಲ್ಲೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ, ಓಕೆ. ನೆಕ್ಸ್ಟ್ ಬಂದ್ಬಿಟ್ಟು ಯಾವ ಫ್ರೇಮ್ ಒಳ್ಳೇದು ಅಂತ ಹೇಳ್ಬಿಟ್ಟು, ಇವಾಗ ನಾವು ಇದರಲ್ಲಿ ಎರಡು ತರ ಬರುತ್ತೆ ಫ್ರೇಮಲ್ಲಿ. ನಿಮಗೆ ಪ್ಲಾಸ್ಟಿಕ್ದು ಬರುತ್ತೆ, ವುಡನ್ದು ಬರುತ್ತೆ, ಓಕೆನಾ? ಪ್ಲಾಸ್ಟಿಕ್ನ ತಗೋಬೇಡಿ. ಏನಂತಂದ್ರೆ ನಾವು ಬಟ್ಟೆನ ಫ್ರೇಮ್ಗೆ ಫಿಕ್ಸ್ ಮಾಡಿದಾಗ ಏನಾಗ್ಬಿಡತ್ತೆ, ನಾವು ಇವಾಗ ಟೈಟ್ ಮಾಡುವಾಗೆಲ್ಲ ಅದು ಆ ಬಿಚ್ಕೊಂಡ್ ಬರ್ತಾ ಇರುತ್ತೆ, ಮತ್ತೆ ಟೈಟಾಗಿ ಬಟ್ಟೆ ಕುತ್ಕೊಳ್ಳೋದಿಲ್ಲ. ಹಂಗಾಗಿ ವುಡನ್ ಫ್ರೇಮು ಬೆಸ್ಟ್ ಫ್ರೇಮ್ಸ್, ಓಕೆನಾ? ಆಮೇಲೆ ಎಲ್ಲರೂ ಕೇಳ್ತಿರೋ ಕಾಮನ್ ಕ್ವಶನ್ಸು, ನಾನು ಈ ತರ ಎಲ್ಲ ಫ್ರೇಮ್ಗೂ ಬಟ್ಟೆನ ಸುತ್ತಿರ್ತೀನಿ, ಓಕೆನಾ? ಇದ್ರದ್ದು ವಿಡಿಯೋನು ನಾನು ಮಾಡಿ ಹಾಕಿದ್ದೀನಿ. ಏನಕ್ಕೆ ಈ ತರ ಬಟ್ಟೆ ಸುತ್ಕೊಂತೀರಾ, ಹಂಗೆ ಮಾಡ್ಬೋದಲ್ಲ ಅಂತ ಕೇಳ್ತೀರಾ ಅಲ್ವಾ? ನಾನು ಇವಾಗ ತೋರಿಸ್ತೀನಿ ನೋಡಿ. ವುಡನ್ ಫ್ರೇಮು ನೀವು ಎಷ್ಟೇ ಒಳ್ಳೆ ಕ್ವಾಲಿಟಿ ತಗೊಂಡ್ರು ಇಲ್ಲಿ ನೋಡಿ, ಇಲ್ಲಿ ರಫ್ ಎಡ್ಜಸ್ ಇರುತ್ತೆ, ಓಕೆನಾ? ಈ ತರ ರಫ್ ಎಡ್ಜಸ್ ಇದ್ದಾಗ ನಮ್ಗೆ ಕಾಟನ್ ಬಟ್ಟೆ ಎಲ್ಲ ಮಾಡುವಾಗ ಏನು ಇಶ್ಯೂ ಇಶ್ಯೂಸ್ ಆಗಲ್ಲ, ಓಕೆನಾ? ಹಿಂಗೆ ಯೂಸ್ ಮಾಡಿದ್ರೆ ಕಾಟನ್ ಬಟ್ಟೆ ಯೂಸ್ ಮಾಡುವಾಗ ಏನು ಇಶ್ಯೂಸ್ ಆಗಲ್ಲ. ಬಟ್ ನೀವು ಅದೇನೆ ಆ ಸಿಲ್ಕ್ ಬಟ್ಟೆ, ಇವಾಗ ರೇಷ್ಮೆ ಸೀರೆದು ಆ ಥರದ್ದೆಲ್ಲ ಯೂಸ್ ಮಾಡುವಾಗ ಏನಾಗುತ್ತೆ, ನಾವು ಬಟ್ಟೆನ ಹಾಕ್ಬಿಟ್ಟು ಹಿಂಗೆ ಎಳಿತಾ ಇರ್ತೀವಲ್ವಾ, ಆವಾಗ ಬಟ್ಟೆ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಂಗಾಗಿ ನಾವೇನ್ ಮಾಡ್ಬೇಕು, ಈ ತರ ಬಟ್ಟೆನ ಸುತ್ಕೊಂಡಾಗ ಅದು ಸ್ಮೂತ್ ಆಗಿ ಬರುತ್ತೆ, ಹಂಗೆ ಬಟ್ಟೆ ಡ್ಯಾಮೇಜ್ ಆಗೋದು ಅವಾಯ್ಡ್ ಆಗುತ್ತೆ, ಓಕೆನಾ? ಅದಕ್ಕೋಸ್ಕರ ಈ ರೀತಿ ಬಟ್ಟೆನ ಸುತ್ಕೊಳ್ಳಿ ಅಂತ ಹೇಳೋದು, ಓಕೆ.
ನೆಕ್ಸ್ಟು ನಾನು ನನ್ನ ಕ್ಲಾಸಲ್ಲಿ ಆಲ್ಮೋಸ್ಟ್ ಇವಾಗ ನೋಡಿ, ಇವಾಗ ತೋರಿಸ್ತೀನಿ. ಇಲ್ಲಿಂದ ಇಂದ ಇಷ್ಟು ಮತ್ತೆ ಹ್ಮ್ ಇಷ್ಟು ಸ್ಟಿಚಸ್ನ ಹೇಳ್ಕೊಟ್ಟಿದ್ದೀನಿ ನೋಡಿ. ಫುಲ್ ಇಲ್ಲಿಂದ ಇಷ್ಟು ಮತ್ತೆ ಇಷ್ಟು ಇಲ್ಲಿ ತನಕ ಸ್ಟಿಚಸ್ ಹೇಳ್ಕೊಟ್ಟಿದ್ದೀನಲ್ವಾ. ಈ ಸ್ಟಿಚಸ್ ಹಿಂದ್ಗಡೆಯಿಂದ ಹೇಗೆ ಕಾಣುತ್ತೆ ಅಂತ ಒಬ್ರು ಕ್ವಶನ್ ಕೇಳಿದ್ರಿ. ಅಂದ್ರೆ ಸ್ಟಿಚಸ್ ಬ್ಯಾಕ್ ಸೈಡ್ ಇಂದ ನೋಡೋಕೆ ಯಾವ ತರ ಕಾಣಿಸುತ್ತೆ ಅಂತ. ನಾವು ಮುಂದೆ ಕರೆಕ್ಟಾಗಿ ಹಾಕಿದ್ರೆ ಸ್ಟಿಚಸ್ಸು ನೋಡಿ ಇಲ್ಲಿ ತೋರಿಸ್ತೀನಿ. ಇವಾಗ ಇದು ಏನ್ ಸ್ಟಿಚಸ್, ಇದು ಕ್ಲೋಸ್ ಬ್ಲಾಂಕೆಟ್ ಸ್ಟಿಚ್ ಅಲ್ವಾ, ಈ ತರ ಬಂದಿದೆ ನೋಡಿ. ಬ್ಯಾಕ್ ಸೈಡ್ ಇಂದ ಈ ತರ ಕಾಣಿಸುತ್ತೆ. ಓಕೆನಾ? ಇಲ್ಲಿ ನೋಡಿ ಯಾವ ಸ್ಟಿಚ್ನು ಹಿಂದ್ಗಡೆ ವಿ ವಿ ತರನೇ ಬಂದಿದೆ ಅಲ್ವಾ. ನಾವು ಕರೆಕ್ಟಾಗಿ ಹಾಕಿದ್ರೆ ಇದೇ ತರ ಬರುತ್ತೆ ನೋಡಿ. ಎಲ್ಲಾ ಸ್ಟಿಚ್ಚು ಅಷ್ಟೇನೆ ತೋರಿಸ್ತೀನಿ ನೋಡಿ. ಬ್ಯಾಕ್ ಸೈಡ್ ಇಂದ ಈ ತರ ಕಾಣಿಸುತ್ತೆ. ನಾವು ಒಂದೇ ಮೆಥಡ್ ಯೂಸ್ ಮಾಡ್ಕೊಂಡು ಹೋದಾಗ ಮಾತ್ರ ಈ ತರ ಸೇಮ್ ಪ್ಯಾಟರ್ನ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಓಕೆನಾ? ಈ ತರ ಕಾಣಿಸುತ್ತೆ ಬ್ಯಾಕ್ ಸೈಡ್ ಇಂದ ನೋಡಿ. ನಾವು ನಾಟ್ ಮಾಡಿದ್ದೀವಲ್ಲ ಈ ತರ ನೋಡಿ, ಈ ತರ ಬರುತ್ತೆ. ಓಕೆನಾ? ತೋರಿಸಿದ್ದೀನಿ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಥ್ರೆಡ್ ಯಾವ್ದನ್ನ ಯೂಸ್ ಮಾಡೋದು, ನೀವು ಯಾವ್ದನ್ನ ಯೂಸ್ ಮಾಡ್ತೀರಾ, ಮತ್ತೆ ಅದೇ ಥ್ರೆಡ್ನ ಯೂಸ್ ಮಾಡ್ಬೇಕಾ, ನಮ್ಗೆ ಅದು ಸಿಗ್ತಾ ಇಲ್ಲ, ಯಾವ ಥ್ರೆಡ್ನ ಯೂಸ್ ಮಾಡ್ಬೋದು ಅಂತ ತುಂಬಾ ಜನ ಕೇಳ್ತಾ ಇರ್ತೀರಾ ಅಲ್ವಾ. ನಾನ್ ಪ್ರಿಫರ್ ಮಾಡೋದು, ನಾನ್ ಯೂಸ್ ಮಾಡ್ತಾ ಇರೋದು Anchor threads. ನೋಡಿ ಈ ತರ ಫುಲ್ ಎಲ್ಲಾ ಕಲರ್ದು ಇಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಈ ತರ ಆಂಕರ್ದು ಸಿಂಬಲ್ ಇರುತ್ತೆ. ಓಕೆನಾ? ಈ ತರ ಇರುತ್ತೆ. ಇದು ಕಾಟನ್ ಥ್ರೆಡ್ಸು ನಿಮ್ಗೆ ಈ ತರ ಬರುತ್ತೆ. ಇದು ಬಂದ್ಬಿಟ್ಟು ಏಯ್ಟ್ ಮೀಟರ್ಸ್ ಇರುತ್ತೆ. ಒಂದು ಥ್ರೆಡ್ ಈ ತರ ಬಂದ್ಬಿಟ್ಟು ಏಯ್ಟ್ ಮೀಟರ್ಸ್ ಬರುತ್ತೆ. ಮತ್ತೆ ಇದ್ರ ಒಳಗಡೆ ಏನ್ ಗೊತ್ತಾ, ಚಿಕ್ಕ ಚಿಕ್ಕದು ಆರು ದಾರಗಳಿರುತ್ತೆ ನೋಡಿ. ಈ ತರ ನಿಮ್ಗೆ ಇದ್ ಮಾಡಿದಾಗ ಈ ತರ ಚಿಕ್ಕ ಚಿಕ್ಕದು ಕಾಣಿಸ್ತಾ ಇದೆಯಾ, ಚಿಕ್ಕ ಚಿಕ್ಕದು ಆರು ದಾರಗಳಿರುತ್ತೆ. ನಾವು ಆಲ್ಮೋಸ್ಟ್ ಆಲ್ ಎಂಬ್ರಾಯ್ಡ್ರಿಗೆ ನಾವು ಯೂಸ್ ಮಾಡ್ಬೇಕಾಗಿರೋದು ಮೂರ್ ಮೂರೆಳೆ ಮಾತ್ರ ಯೂಸ್ ಮಾಡ್ಕೋಬೇಕು. ಅದನ್ನ ಬಿಚ್ಕೊಳ್ಳೋದು ಹೇಗೆ ಅಂತಾನು ನಾನು ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಓಕೆನಾ? ಇದನ್ನ ಕಟ್ ಮಾಡ್ಕೊಂಡು ನಿಮ್ಗೆ ಎಷ್ಟು ಲೆಂತ್ ಬೇಕು, ಲೆಂತ್ ಆಲ್ಮೋಸ್ಟ್ ಇದ್ರದ್ದು ಎರಡರಷ್ಟು ತಗೊಂಡ್ರೆ ಸಾಕು, ಅದಕ್ಕಿಂತ ಜಾಸ್ತಿ ತಗೋಬಾರ್ದು. ನಾವು ಬಟ್ಟೆಯಲ್ಲಿ ಹೊಲ್ಕೊಂಡು ಹೋಗ್ತಾ ಇರ್ತೀವಲ್ವಾ, ಅವಾಗ ಏನಾಗ್ಬಿಡುತ್ತೆ, ಬಟ್ಟೆ ಒಳಗಡೆ ಪಾಸ್ ಆಗ್ತಾ ಆಗ್ತಾ ಆ ಥ್ರೆಡ್ ಏನಾಗುತ್ತೆ, ಕ್ವಾಲಿಟಿ ಕಡಿಮೆ ಆಗುತ್ತೆ. ಅಂದ್ರೆ ಅದ್ರ ಟೆಕ್ಸ್ಚರ್ ಹಾಳಾಗುತ್ತೆ, ಮತ್ತೆ ಕಲರ್ ಡಿಮ್ ಆಗುತ್ತೆ. ಸೊ ನಾವು ಇದ್ರದ್ದು ಎರಡರಷ್ಟು, ನಮ್ದು ಕೈ ಲೆಂತ್ ಇದೆಯಲ್ಲ ಇದ್ರದ್ದು ಟೂ ಟೈಮ್ಸ್ ತಗೊಂಡ್ರೆ ಸಾಕಾಗುತ್ತೆ. ಆಮೇಲೆ ಮೂರೆಳೆ ಮಾಡ್ಕೊಳ್ಳೋದು ಅಷ್ಟೇನೆ, ನೀವು ಅದನ್ನ ದಾರನ ನಿಧಾನಕ್ಕೆ ಎಳ್ಕೊಂಡು ಮೂರೆಳೆ ಮಾಡ್ಕೋಬಹುದು. ಆರೆಳೆ ಮಾಡ್ಕೋಬೇಕು ಅಂದ್ರೆ ಮೂರೆಳೆ ಬಿಡಿಸ್ಕೊಂಡು ಅದನ್ನ ನೀವು ಡಬಲ್ ಮಾಡ್ಕೊಂಡು ಆರೆಳೆ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಓಕೆನಾ? ಇವಾಗ ಇದನ್ನ ಸಿಗ್ತಾ ಇಲ್ಲ, ನನ್ಗೆ Anchor thread ಸಿಗ್ತಾ ಇಲ್ಲ, ಏನ್ ಮಾಡೋದು ಅಂತ ಕೇಳಿದ್ರೆ ನೀವು ಇನ್ನೊಂದು ಈ ತರ ಥ್ರೆಡ್ಗಳು ಸಿಗುತ್ತೆ ನಿಮ್ಗೆ.
ಇವಾಗ ಕ್ರೋಶ ವರ್ಕ್ ಎಲ್ಲ ಮಾಡ್ತಾರೆ, ಆಮೇಲೆ ಲೇಸ್ ಎಲ್ಲ ಹಾಕ್ತಾ ಇರ್ತಾರೆ ನೋಡಿ, ಸ್ಲೀವ್ಸ್ಗೆ ದುಪಟಾಗೆಲ್ಲ ಲೇಸ್ ಹಾಕೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಆಮೇಲೆ ಆ ಇದು ಬರುತ್ತೆ ನೋಡಿ, ಟೇಬಲ್ ಮ್ಯಾಟ್ಸು, ಆ ಥರದ್ದೆಲ್ಲ ಹಾಕೋದಕ್ಕೆ ಈ ತರ ಕಾಟನ್ ಥ್ರೆಡ್, ಇದನ್ನು ಅಷ್ಟೇ ಕಾಟನ್ದೇ ಈ ತರ ಥ್ರೆಡ್ ಸಿಗುತ್ತೆ ನಿಮ್ಗೆ. ಆದ್ರೆ ಇದೊಂದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರುತ್ತೆ ನೋಡಿ. ಈ ತರ ಎಲ್ಲ ಕಲರಲ್ಲೂ ಬರುತ್ತೆ ನೋಡಿ. ಈ ತರ ಈ ಥ್ರೆಡ್ನ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ನಿಮ್ಗೆಲ್ಲ ಗೊತ್ತಿದೆ ಸಿಲ್ಕ್ ಥ್ರೆಡ್, ಅದನ್ನ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಆದ್ರೆ ನಾನು ಈ ಥ್ರೆಡ್ನ ಏನಕ್ಕೆ ಪ್ರಿಫರ್ ಮಾಡ್ತೀನಿ ಅಂದ್ರೆ, ತುಂಬಾನೇ ಬಿಗಿನರ್ಸ್, ನಾವ್ ಇವಾಗ್ಲೇ ಕಲಿತಾ ಇದೀವಿ, ಇವಾಗ್ಲೇ ಸ್ಟಾರ್ಟ್ ಮಾಡ್ತಾ ಇದೀವಿ ಅನ್ನೋದಾದ್ರೆ ಇದನ್ನ ತಗೊಳ್ಳೋದ್ರ ಇದ್ ತಗೊಂಡ್ರೇನೆ ಒಳ್ಳೇದು. ಯಾಕಂದ್ರೆ ನಿಮ್ಗೆ ಕೈ ಕೂರುತ್ತೆ, ನೀಟಾಗಿ ಬರುತ್ತೆ. ಆಮೇಲೆ ಸಮಟೈಮ್ಸ್ ಏನಾಗುತ್ತೆ ಗೊತ್ತಾ, ಹಾಕ್ತಾ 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 ಸ್ಟಿಚಸ್ ಸರಿಯಾಗಿ ಬಂದಿಲ್ಲ ಅಂತಂದ್ರೆ ನಮ್ಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಹೊರಟೋಗ್ಬಿಡುತ್ತೆ, ಓಕೆನಾ? ಆ ಟೈಮಲ್ಲಿ ಇದು ಕರೆಕ್ಟ್ ಆಗಿದೆ, ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡಿ. ಇದು ಗಂಟಾಗಲ್ಲ, ತುಂಬಾ ಗಂಟಾಗಲ್ಲ. ಸಿಲ್ಕ್ ಥ್ರೆಡ್ ಆದ್ರೆ ನಿಮ್ಗೆ ಗಂಟಾಗ್ತಾ ಇರುತ್ತೆ, ಆಮೇಲೆ ತುಂಬಾ ಜಾರ್ತಾ ಇರುತ್ತೆ, ಮತ್ತೆ ಫಿನಿಶಿಂಗ್ ಚೆನ್ನಾಗಿ ಬರ್ತಿರಲ್ಲ. ನಿಮ್ಗೆ ಎಂಬ್ರಾಯ್ಡ್ರಿ ಎಲ್ಲ ಕಲ್ತು ನಿಮ್ ಕೈಯೆಲ್ಲ ಕೂರ್ತು ಅಂದಾಗ ವರ್ಕ್ ಮಾಡೋದಕ್ಕೆ ಆವಾಗ ನೀವು ಸಿಲ್ಕ್ ಥ್ರೆಡ್ನ ಯೂಸ್ ಮಾಡ್ಕೋಬಹುದು. ಈ ರೀತಿ ಸಿಲ್ಕ್ ಥ್ರೆಡ್ ಅಂತೂ ಸಿಕ್ಕೇ ಸಿಗುತ್ತೆ, ಇದನ್ನ ಯೂಸ್ ಮಾಡ್ಕೋಬಹುದು. ಬಟ್ ಸಿಲ್ಕ್ ಥ್ರೆಡ್ ಏನಕ್ಕೆ ನಾನು ಪ್ರಿಫರ್ ಮಾಡಲ್ಲ ಅಂತಂದ್ರೆ ತುಂಬಾ ಜಾರ್ತಾ ಇರುತ್ತೆ. ಸ್ಟಾರ್ಟಿಂಗ್ ಕಲಿತಾ ಇದ್ದೀನಿ ಅಂತಂದ್ರೆ Anchor thread ಬೆಸ್ಟ್, ಅದು ಜಾರಲ್ಲ, ಅದಕ್ಕೋಸ್ಕರನೇ ಇದನ್ನ ಪ್ರಿಫರ್ ಮಾಡಲ್ಲ, ಓಕೆನಾ? ಇಲ್ಲ ಅಂತಂದ್ರೆ ಇದನ್ನ ಯೂಸ್ ಮಾಡ್ಕೊಂಡು ನೀವು ಮಾಡ್ಬೋದು. ನೀವು ವರ್ಕ್ ಎಲ್ಲ ಕಲ್ತ ಮೇಲೆ ಬ್ಲೌಸ್ಗೆಲ್ಲ ವರ್ಕ್ ಮಾಡೋದಕ್ಕೆ ಇದನ್ನೇ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಗೆ ಇವಾಗ ಏನು ಸಿಗ್ತಾನೆ ಇಲ್ಲ, ನನ್ಗೆ ಯಾವ ಥ್ರೆಡ್ಡು ಸಿಗ್ತಿಲ್ಲ ಅಂತಂದ್ರೆ ಕೊನೆಗೆ ನಾವು ಬಟ್ಟೆ ಹೊಲಿಯಕ್ಕೆ ಯೂಸ್ ಮಾಡ್ತೀವಲ್ಲ, ಬಟ್ಟೆ ಹೊಲಿಯಕ್ಕೆ ಯೂಸ್ ಮಾಡ್ತೀವಲ್ಲ ದಾರ, ಈ ದಾರದಲ್ಲೂ ಬೇಕಾದ್ರೆ ನೀವು ಎಂಟೆಳೆ ಮಾಡ್ಕೊಂಡು ಈ ದಾರದಲ್ಲೂ ಬೇಕಾದ್ರೆ ಎಂಬ್ರಾಯ್ಡ್ರಿನ ಕಲಿಬೋದು. ಬೇಕಾದ್ರೆ ಡ್ರೆಸ್ಗೂ ವರ್ಕ್ ಮಾಡಿ, ಚೆನ್ನಾಗಿ ಬರುತ್ತೆ, ಓಕೆನಾ? ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಯಾವ ಸೂಜಿನ ಯೂಸ್ ಮಾಡ್ಬೇಕು ಅಂತ ಕೇಳ್ತಿರ್ತೀರ, ಯಾವ ನಂಬರ್ ಯೂಸ್ ಮಾಡ್ಬೇಕು ಅಂತ. ಇವಾಗ ನಾನೊಂದು ನಂಬರ್ ಹೇಳ್ತೀನಿ, ಅದ್ ನಿಮ್ಮ ಹತ್ರ ಸಿಗ್ತಿರಲ್ಲ, ಓ ಆ ನಂಬರ್ ಸಿಗ್ತಾ ಇಲ್ಲ ಅಂದ್ರೆ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಆಗಲ್ಲ, ಆ ತರ ಎಲ್ಲ ಏನಿಲ್ಲ. ನಿಮ್ಮ ಹತ್ರ ಯಾವ ಸೂಜಿ ಇದೆ, ಬಟ್ಟೆ ಹೊಲಿಯೋದು ಯಾವ ಸೂಜಿ ಇದೆ, ಒಟ್ನಲ್ಲಿ ಏನು ಅಂತಂದ್ರೆ ಈ ಮೂರೆಳೆ ದಾರ ಇದ್ರೊಳಗಡೆ ಹೋಗ್ಬೇಕು ಅಷ್ಟೇ. ಆಮೇಲೆ ನಿಮ್ಗೆ ಹಿಡ್ಕೊಳ್ಳೋದಕ್ಕೆ ಕನ್ವೀನಿಯಂಟ್ ಆಗಿರ್ಬೇಕು. ನಾನಿಲ್ಲಿ ಒಂದು ಇಷ್ಟು ಟೂ ಇಂಚ್ದು ಯೂಸ್ ಮಾಡ್ತೀನಿ. ಇದ್ರ ಹೋಲಲ್ಲಿ ಆ ದಾರ ಹೋಗುವಷ್ಟು ಅಷ್ಟೇ, ಓಕೆನಾ? ಅದ್ ಬಿಟ್ರೆ ಸೂಜಿ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡಿ. ಯಾವ ಸೂಜಿ ಇದೆ, ದಾರ ಹೋಗುತ್ತಾ ಒಳಗಡೆಗೆ, ಹೊಲಿಯೋದಕ್ಕೆ ಈಸಿ ಇದೆ, ನಿಮ್ಗೆ ಕನ್ವೀನಿಯಂಟ್ ಆಗಿದೆ, ಆ ಸೂಜಿ ತಗೊಳ್ಳಿ ಮಾಡಿ ಅಷ್ಟೇ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಎಷ್ಟ್ ಎಳೆ ತಗೋಬೇಕು? ಸಿಲ್ಕ್ ಥ್ರೆಡ್ ಆದ್ರೆ ನಿಮ್ಗೆ ಆರಿಂದ ಎಂಟು ಎಳೆ ಬೇಕಾಗುತ್ತೆ, ಓಕೆನಾ? ಇದು Anchor thread ಆದ್ರೆ ಮೂರೆಳೆ ಸಾಕಾಗುತ್ತೆ. ಕೆಲವೊಂದು ಫ್ರೆಂಚ್ ನಾಟು ಈ ತರದಕ್ಕೆಲ್ಲ ಡಬಲ್ ನಾಟು, ಫ್ರೆಂಚ್ not ಈ ತರದಕ್ಕೆ ಮಾತ್ರ ಆರೆಳೆ ಕಂಪ್ಲೀಟ್ ಆಗಿ ತಗೋಬೇಕು. ಇನ್ ಮಿಕ್ಕಿದ್ದೆಲ್ಲ ಎಂಬ್ರಾಯ್ಡ್ರಿಗೂ ಮೂರೆಳೆ ತಗೊಂಡ್ರೆ ಸಾಕು. ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ಏನ್ ಗೊತ್ತಾ, ದಪ್ಪ ದಪ್ಪ ಬರುತ್ತೆ, ಅಷ್ಟೊಂದ್ ಚೆನ್ನಾಗಿರ ಕಾಣಿಸಲ್ಲ ಎಂಬ್ರಾಯ್ಡ್ರಿ. ನಿಮ್ಗೆ ಮೂರೆಳೆ ತಗೊಂಡ್ರೆ ಪರ್ಫೆಕ್ಟ್, ಓಕೆನಾ?
Next question, silk thread use ಮಾಡ್ಬೋದಾ? ಆವಾಗಲೇ ಹೇಳ್ದೆ ಅಲ್ವಾ, ನಾನೇನು ಕೇಳಲ್ಲ ಅಂತಂದ್ರೆ ಸಿಲ್ಕ್ ಥ್ರೆಡ್ ಜಾರ್ತಾ ಇರುತ್ತೆ, ಕಲಿಯೋವಾಗ ನಿಮ್ಗೆ ಕನ್ ಇನ್ಕನ್ವೀನಿಯಂಟ್ ಆಗಿಲ್ಲ ಅಂತಂದ್ರೆ ಕಲಿಯೋ ಇಂಟ್ರೆಸ್ಟ್ ಹೊರ್ಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು Anchor ಥ್ರೆಡ್ ಯೂಸ್ ಮಾಡಿ ಅಂತ ಹೇಳೋದಷ್ಟೇನೆ. ಇಲ್ಲ ಕನ್ ಕಲಿತೀವಿ ಆರಾಮಾಗಿ ಪರವಾಗಿಲ್ಲ ಅಂತಂದ್ರೆ ಸಿಲ್ಕ್ ಥ್ರೆಡ್ ಯೂಸ್ ಮಾಡು ಕಲ್ತ್ಕೋಬಹುದು. ಮತ್ತೆ ಬಟ್ಟೆ ಮೇಲೆ ವರ್ಕ್ ಮಾಡೋದಕ್ಕೂ ಸಿಲ್ಕ್ ಥ್ರೆಡ್ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಆ ಟ್ರೇಸಿಂಗ್ ಮಾಡ್ಕೊಳ್ಳೋದಕ್ಕೆ ಏನ್ ಯೂಸ್, ಯಾವ್ದು ಬುಕ್ ಯೂಸ್ ಮಾಡ್ತೀರಾ, ಅದು ಎಲ್ಲಿ ಸಿಗುತ್ತೆ ಅಂತೆಲ್ಲ ಕೇಳ್ತಾ ಇರ್ತೀರಾ ಅಲ್ವಾ? ಇವಾಗ ಮುಂಚೆ ಎಲ್ಲ ಈ ತರ ಇದೆಲ್ಲ ಬುಕ್ಸ್ಗಳು ಬರ್ತಾ ಇತ್ತು. ಈ ತರ ನಾನ್ ತಗೊಳ್ಳುವಾಗ ಈ ತರದ್ದೆಲ್ಲ ಬುಕ್ಸ್ಗಳು ಬರ್ತಾ ಇತ್ತು. ನಾನ್ ಇವಾಗ ಒಂದಷ್ಟು ಕಡೆ ನೋಡ್ದೆ, ಬಟ್ ಇವಾಗ ಅವೈಲಬಿಲಿಟಿ ಇಲ್ಲ. ಏನಕ್ಕೆ ಅಂತಂದ್ರೆ ಇವಾಗ ಮೊಬೈಲಲ್ಲೇನೆ ಎಷ್ಟೊಂದು ಅಪ್ಲಿಕೇಶನ್ಸ್ ಬಂದಿದೆ, ಅಲ್ಲೇ ನಿಮ್ಗೆ ಡಿಸೈನ್ ಸಿಗ್ತಾ ಇರುತ್ತೆ ಅಲ್ವಾ, ಇದ್ರದ್ದು ಅವಶ್ಯಕತೆ ಬರಲ್ಲ. ಇನ್ನೊಂದ್ ಏನ್ ಮಾಡ್ಬೋದು ಅಂತಂದ್ರೆ ನೀವು ಆ ಡಿಸೈನ್ಗಳನ್ನ ಬೇಕಾದ್ರೆ ಈ ತರ ಎ ಫೋರ್ ಸೈಜ್ಗೋ ಇಲ್ಲ ಅಂತಂದ್ರೆ ಆ ಈ ತರ ದೊಡ್ಡ ದೊಡ್ಡ ಶೀಟಲ್ಲಿ ನೀವು ಆ ಜೆರಾಕ್ಸ್ ಮಾಡಿಸಿ ಅಥವಾ ಪ್ರಿಂಟ್ ಔಟ್ ತಗೊಂಡು ಇಟ್ಕೋಬಹುದು, ಆ ತರನು ಮಾಡ್ಕೋಬಹುದು. ಆಮೇಲೆ ಆನ್ಲೈನ್ ಅಲ್ಲಿ ಹುಡುಕಿದ್ರೆ ನಿಮ್ಗೆ ಯಾವುದೇ ರೀತಿ ಡಿಸೈನ್ ಬುಕ್ಗಳು ಇವಾಗ ಸಿಗ್ತಾ ಇಲ್ಲ, ಓಕೆನಾ? ನಾನು ತುಂಬಾ ಕಡೆ ನೋಡಿದೆ, ಆ ಬುಕ್ಸ್ಗಳು ಸಿಗ್ತಿಲ್ಲ. ನಾನು ನೆಕ್ಸ್ಟ್ ಇದಕ್ಕೊಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಯಾವ ತರ ಡಿಸೈನ್ನ ತಗೊಳ್ಳೋದು ಆನ್ಲೈನ್ ಇದ್ರಲ್ಲಿ, ಆಮೇಲೆ ಅದನ್ನ ಹೇಗೆ ಟ್ರೇಸ್ ಮಾಡ್ಕೋಬೇಕು, ಅದ್ರದ್ದೊಂದು ಡೆಡಿಕೇಟೆಡ್ ವಿಡಿಯೋ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಓಕೆನಾ? ಇದು ಟ್ರೇಸಿಂಗ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ಅಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು, ಆ ನಾನು ಒಂದು ಡ್ರೆಸ್ಗೆ ಎಂಬ್ರಾಯ್ಡ್ರಿ ಮಾಡ್ಬಿಟ್ಟು ತೋರಿಸಿದ್ದೆ ಅಲ್ವಾ, ಡಿಸೈನ್ ಹೇಗೆ ಟ್ರೇಸ್ ಮಾಡ್ಕೋಬೇಕು ಏನು ಅಂತ. ಆವಾಗ ನಾನು Carbon sheet ಬಗ್ಗೆ ಹೇಳಿದ್ದೆ. ನಂಗೆ ಒಬ್ರು ಕಮೆಂಟ್ ಮಾಡಿದ್ರು, ಏನಂತ ಅಂದ್ರೆ ಇದು ನಾನು ಟ್ರೇಸಿಂಗ್ ಶೀಟ್ ಯೂಸ್ ಮಾಡ್ಬಿಟ್ಟು ಟ್ರೇಸ್ ಮಾಡಿದಾಗ ಬಟ್ಟೆ ಫುಲ್ ಅದೇ ಕಲರ್ ಇಳ್ಕೊಂಡಿತ್ತು ಅಂತ ಅಂದ್ಬಿಟ್ಟು ಒಬ್ರು ಮೆಸೇಜ್ ಮಾಡಿದ್ರು. ನಾನು ಇಲ್ಲಿ ಇದನ್ನ ನೋಡಿ, ವೈಟ್, ಯೆಲ್ಲೋ ಮತ್ತೆ ರೆಡ್ ಮತ್ತೆ ಬ್ಲ್ಯಾಕ್, ಈ ನಾಲ್ಕು ಕಲರ್ನ ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ಆ ಥರ ಎಲ್ಲ ಏನು ತೊಂದರೆ ಆಗಲ್ಲ. ಯಾಕಂದ್ರೆ ನಾನು ಇದನ್ನ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ಟ್ರೇಸ್ ಮಾಡಿ ಎಲ್ಲ ಮಾಡ್ಕೊ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಯಾವ ಬಟ್ಟೆ ಮೇಲೂ ನನ್ಗೆ ಆ ಥರ ಪ್ರಾಬ್ಲಮ್ ಬಂದಿಲ್ಲ, ಓಕೆನಾ? ರೆಡ್ಡು, ಯೆಲ್ಲೋ ಮತ್ತೆ ಒಂದು ವೈಟ್ ಬರುತ್ತೆ, ಇನ್ನೊಂದು ಬ್ಲ್ಯಾಕ್, ಈ ನಾಲ್ಕು ಕಲರ್ ಯೂಸ್ ಮಾಡಿ. ಬ್ಲೂ ಕಲರ್ ಬರುತ್ತಲ್ಲ ಅದನ್ನ ಯೂಸ್ ಮಾಡಿ. ಬ್ಲೂ ಕಲರ್ ಯೂಸ್ ಮಾಡಿದ್ರೆ ನಿಮ್ಗೆ ಬಟ್ಟೆ ಮೇಲೆ ಅದ್ರದ್ದು ಸ್ಟೇನ್, ಇವಾಗ ನೀವು ಕೈ ಇಟ್ಕೊಂಡು ಟ್ರೇಸ್ ಮಾಡ್ತಿರ್ತೀರ್ವಾ, ಈ ಕೈ ಇಟ್ಟಿರ್ತೀರಲ್ಲ ಆ ಜಾಗದಲ್ಲೆಲ್ಲ ಕಲ್ ಕಲರ್ ಬಂದ್ಬಿಡುತ್ತೆ, ಓಕೆನಾ? ಹಂಗಾಗಿ ಬ್ಲೂ ಕಲರ್ ಒಂದು ಯೂಸ್ ಮಾಡಬೇಡಿ. ಇದೇ ತರದ್ದು ನಾನು ಇದ್ರದ್ದು ಲಿಂಕ್ ಹಾಕಿರ್ತೀನಿ, ನಾನು ಎಲ್ಲ ವಿಡಿಯೋದಲ್ಲೂ ಹಾಕ್ತಾ ಇದ್ದೀನಿ, ಬೇಕಿದ್ರೆ ಇದನ್ನ ಆನ್ಲೈನಲ್ಲಿ ತಗೊಂಡು ಯೂಸ್ ಮಾಡಿ, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಸ್ಟಿಚ್ ಬ್ಲೌಸ್ ಮೇಲೆ ಈ ವರ್ಕ್ ಎಲ್ಲ ಮಾಡ್ಬೋದಾ ಅಂತ. ಯಾವ ವರ್ಕ್ ಆದ್ರೂ ಅಷ್ಟೇನೆ, ನಾನು ಬರೀ ಬೇಸಿಕ್ ಹೇಳ್ಕೊಡ್ತಾ ಇದ್ದೀನಿ ಇವಾಗ, ಅಂದ್ರೆ ಬೇಸಿಕ್ ಸ್ಟಿಚಸ್ ಹೇಳ್ಕೊಡ್ತಾ ಇದ್ದೀನಲ್ವಾ, ಆ ಬೇಸಿಕ್ ಸ್ಟಿಚಸ್ನ ಯೂಸ್ ಮಾಡ್ಬಿಟ್ಟು ನಾನು ಇವಾಗ ಎಷ್ಟು ಹೇಳ್ಕೊಟ್ಟಿದ್ದೀನಲ್ಲ ಅದನ್ನ ಲೀಫಿಗೆ ಮಾಡ್ಬೋದು, ಫ್ಲವರ್ಸ್ಗೆ ಮಾಡ್ಬೋದು, ಬೇರೆ ಬೇರೆ ಏನೇ ಡಿಸೈನ್ಸ್ ಬಂದ್ರು ಈ ಸ್ಟಿಚ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು. ನನ್ಗೆ ಸ್ವಲ್ಪ ಟೈಮ್ ಸಾಕಾಗ್ತಾ ಇಲ್ಲ, ಅದ್ರದ್ದು ಡೀಟೇಲ್ ವಿಡಿಯೋಗಳನ್ನ ಮಾಡಿ ಮಾಡಿ ನಾನು ನೆಕ್ಸ್ಟ್ ನಿಮ್ಗೆ ಹಾಕ್ತಾ ಹೋಗ್ತೀನಿ, ಓಕೆನಾ? ಅದ್ರದ್ದು ಬ್ಲೌಸ್ ಮೇಲೆ ಸ್ಟಿಚ್ ಮಾಡಿರೋ ಬ್ಲೌಸ್ ಮೇಲೂ ತೋರಿಸ್ಕೊಡ್ತೀನಿ, ಮತ್ತೆ ಆ ಬ್ಲೌಸ್ಗೆ ಹೇಗೆ ಮಾರ್ಕ್ ಮಾಡ್ಕೋಬೇಕು, ಹೇಗೆ ಅದನ್ನ ವರ್ಕ್ ಮಾಡ್ಬೇಕು ಅದನ್ನ ನಾನು ತೋರಿಸ್ಕೊಡ್ತೀನಿ, ಓಕೆನಾ?
ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಯಾವ ಬಟ್ಟೆ ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನಾನು ಯೂಸ್ ಮಾಡೋದು ಪಾಪ್ಲಿನ್ ಕಾಟನ್ ಅಂತ ಬರುತ್ತೆ, ಅದನ್ನ ಯೂಸ್ ಮಾಡ್ತೀನಿ. ಅದು ಪೆಟಿಕೋಟ್ ಎಲ್ಲ ಸ್ಟಿಚ್ ಮಾಡೋದಕ್ಕೆ ಯೂಸ್ ಮಾಡ್ತಾರಲ್ಲ ಅದೇ ಬಟ್ಟೆ. ಅದ್ರದ್ದು ಒಂದು ಅಡ್ವಾಂಟೇಜ್ ಏನು ಅಂತಂದ್ರೆ, ನೀವು ಅದ್ರ ಮೇಲೆ ವರ್ಕ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ ನೀವು ಕುರ್ತಾ ತರ ಎಲ್ಲಾನು ಮಾಡ್ಕೋಬಹುದು. ಅದೇನಂತಂದ್ರೆ ನೀವು ವಾಶ್ ಮಾಡ್ತಾ ಮಾಡ್ತಾ ಸಾಫ್ಟ್ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ ಕ್ಲಾತು. ಅದನ್ನ ತಗೊಳ್ತಾ ತಗೊಳ್ಳೋದು ನಾನು, ಅದನ್ನ ಬೇಕಾದ್ರೆ ಯೂಸ್ ಮಾಡಿ ನೋಡಿ, ಓಕೆನಾ. ನೆಕ್ಸ್ಟ್ ಬಂದ್ಬಿಟ್ಟು ಪ್ಲೇನ್ ಸ್ಯಾರಿ ಮೇಲೆಲ್ಲ ಈ ವರ್ಕ್ನ ಮಾಡ್ಕೋಬಹುದಾ? ನಾನು ಅದೇ ಹೇಳ್ ಅವಾಗಲೇ ಹೇಳ್ದೆ ಅಲ್ವಾ, ನಾನು ಹೇಳ್ಕೊಡ್ತಿರೋದೆಲ್ಲ ಬೇಸಿಕ್ ಸ್ಟಿಚಸ್ಸು. ಈ ಬೇಸಿಕ್ನ ಯೂಸ್ ಮಾಡಿಕೊಂಡು ಡಿಸೈನ್ನ ಯಾವಾಗ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬಹುದು ಅಂದ್ಬಿಟ್ಟು ಇನ್ನೊಂದು ಎರಡು ನೆಕ್ಸ್ಟ್ ಎರಡು ಟೂ ತ್ರೀ ವಿಡಿಯೋಸ್ ಒಳಗಡೆ ನಾನು ತೋರಿಸ್ಕೊಡ್ತೀನಿ. ಅದು ಸೀರೆ ಮೇಲಾದ್ರೂ ಮಾಡ್ಬೋದು, ಬ್ಲೌಸ್ ಮೇಲಾದ್ರೂ ಮಾಡ್ಬೋದು, ಕುರ್ತಿಗಳ ಮೇಲಾದ್ರೂ ಮಾಡ್ಕೋಬೋದು, ಇಲ್ಲ ಟೇಬಲ್ ಕ್ಲಾತ್ಸು ಯಾವ್ದ್ರ ಮೇಲ್ ಬೇಕಾದ್ರೂ ನೀವು ಮಾಡ್ಕೋಬೋದು. ಅದನ್ನ ಹೇಗೆ ಮಾಡೋದು ಅಂತ ಬೇಕಾದ್ರೆ ಒಂದು ಡೆಮೋ ವಿಡಿಯೋಸ್ನ ನಾನು ತೋರಿಸ್ಕೊಡ್ತೀನಿ, ಓಕೆನಾ. ಆ ಇನ್ನೊಂದಿಬ್ರು ಕೇಳಿದ್ರು, ಆ ನಿಮ್ದು ನಿಮ್ದು ಬ್ಲೌಸ್ಗಳು ನೀವು ಸ್ಟಿಚ್ ಮಾಡ್ಕೊಂಡಿರೋ ಬ್ಲೌಸ್ಗಳನ್ನ ತೋರಿಸಿ ಅಂತ. ಅದೇ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ತೋರಿಸ್ತೀನಿ, ಓಕೆನಾ. ನೆಕ್ಸ್ಟು ನಾ ಬೇರೆ ಬೇರೆ ವರ್ಕ್ಗಳನ್ನ ಹೇಳ್ಕೊಡ್ತೀರಾ ಅಂತ ಕೇಳಿದ್ದೀರಾ, ಆರಿ ವರ್ಕು, ಕಚ್ ವರ್ಕ್ ಈ ಥರದ್ದೆಲ್ಲ ಹೇಳ್ಕೊಡ್ತೀರಾ ಅಂತ. ಇದು ಬೇಸಿಕ್ ಮುಗ್ದೋಗ್ಬಿಡ್ಲಿ. ಇದು ಬೇಸಿಕ್ ಮುಗಿದ್ಮೇಲೆ ನಾನು ಆರಿ ವರ್ಕು, ಕಚ್ ವರ್ಕು, ಕಮಲ್ ವರ್ಕು, ಲಕ್ನೋ ವರ್ಕ್ ಈ ಥರ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಡೀಟೈಲಾಗಿ ಹೇಳ್ಕೊಡ್ತೀನಿ, ಓಕೆನಾ. ಮತ್ತೆ ತುಂಬಾ ಜನ ಅವಾಗವಾಗ ಕೇಳ್ತಾ ಇರೋದು ಒಂದು ಕ್ವಶನ್ ಏನ್ ಬಂದ್ಬಿಟ್ಟು, ನೀವು ಬ್ಲೌಸ್ಗಳಿಗೆ ವರ್ಕ್ ಮಾಡ್ಕೊಡ್ತೀರಾ, ಎಷ್ಟಾಗುತ್ತೆ ಹೇಳಿ ಅಂತ ಹೇಳ್ಬಿಟ್ಟು. ಇಲ್ಲ, ನಾನು ಯಾರಿಗೂ ವರ್ಕ್ ಮಾಡ್ಕೊಡಲ್ಲ, ಈವನ್ ನನ್ನ ಬ್ಲೌಸ್ಗಳಿಗೂ ನಾನು ವರ್ಕ್ ಮಾಡ್ಕೊಳಲ್ಲ. ಅದು ತುಂಬಾ ಬ್ಯಾಕ್ ಪೇನ್ ಬರುತ್ತೆ, ಮತ್ತೆ ಕಣ್ ಕೆಳಗಡೆ ಎಲ್ಲ ಬ್ಲ್ಯಾಕ್ ಸರ್ಕಲ್ ಆಗ್ಬಿಡುತ್ತೆ ಅಲ್ವಾ, ಹಂಗಾಗಿ ನನ್ನ ಬ್ಲೌಸ್ಗಳಿಗೂ ನಾನು ಮಾಡ್ಕೊಳ್ಳಲ್ಲ. ಎಲ್ಲ ಕಲ್ತ್ಕೊಂಡಿದ್ದೀನಿ, ಬಟ್ ನನ್ನ ಬ್ಲೌಸ್ಗೂ ನಾನು ಮಾಡಲ್ಲ. ಆ ಇದು ಬೇರೆ ಬೇಕಿದ್ರೆ ನಾನು ನಾನು ವರ್ಕ್ ಮಾಡಿಸ್ತೀನಲ್ಲ, ಅವ್ರದ್ದು ನಂಬರ್ನ ಅವ್ರನ್ನ ಕೇಳ್ಬಿಟ್ಟು ಬೇಕಾದ್ರೆ ಕೊಡ್ತೀನಿ, ಆಯ್ತಾ. ಅವ್ರು ಮಾರ್ಕ್ ಮಾಡ್ಕೊಡ್ತಾರೆ, ಅವರು ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ನಂದು ಬ್ಲೌಸ್ಗಳನ್ನೆಲ್ಲ ನಿಮ್ದು ನನ್ನ ವರ್ಕ್ ಬ್ಲೌಸ್ಗಳೆಲ್ಲ ತೋರ್ಸಕ್ಕೆ ಒಂದು ವಿಡಿಯೋ ಮಾಡ್ತೀನಲ್ಲ, ಬೇಕಿದ್ರೆ ಅವ್ರನ್ನ ಕೇಳ್ಬಿಟ್ಟು ಅವ್ರ ನಂಬರ್ನ ಕೊಡ್ತೀನಿ, ನೀವು ಅವ್ರ ಹತ್ರ ಬೇಕಿದ್ರೆ ಮಾಡಿಸ್ಕೋಬೋದು, ಓಕೆನಾ. ನಾನು ಯಾರಿಗೂ ಬ್ಲೌಸ್ಗೆ ವರ್ಕ್ ಮಾಡಲ್ಲ, ಓಕೆನಾ. ನಾನು ಇದನ್ನೆಲ್ಲ ಹಾಬಿಗೋಸ್ಕರ ಕಲ್ತಿರೋದು, ನಾನು ಮಾಡ್ತಿರೋದು ಹಾಬಿಗೋಸ್ಕರ ಅಷ್ಟೇನೆ, ಓಕೆ. ಮತ್ತೆ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಎಂಬ್ರಾಯ್ಡ್ರಿ ಮೆಟೀರಿಯಲ್ಸ್ನ ನಾವು ಆನ್ಲೈನಲ್ಲಿ ತಗೋಬೋದಾ ಅಂತ. ನೀವು ಆರಾಮಾಗಿ ತಗೋಬೋದು, ಏನೂ ತೊಂದರೆ ಇಲ್ಲ. ಯಾಕಂದ್ರೆ ಸಮ್ಟೈಮ್ಸ್ ಎಕ್ಸ್ಚೇಂಜ್ ಆಫರ್ ಇರುತ್ತೆ ಅಥವಾ ರಿಟರ್ನ್ ಆಪ್ಷನ್ ಇರುತ್ತೆ. ಬೇಕಾದ್ರೆ ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ರಿಟರ್ನ್ ಮಾಡ್ಬೋದು ಅಲ್ವಾ, ಹಾಗಾಗಿ ನೀವು ತಗೋಬೋದು. ಮತ್ತೆ ಇನ್ನೊಂದೇನು ಅಂತಂದ್ರೆ, ನಾನು ಪ್ರಿಫರ್ ಮಾಡೋದು Amazon ಅಲ್ಲಿ, ಯಾಕಂದ್ರೆ ಆ ನಂಗೆ ರಿಟರ್ನ್ ಆಪ್ಷನ್ಸು ಚೆನ್ನಾಗಿರುತ್ತೆ, ಮತ್ತೆ ಪ್ರಾಡಕ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತೆ ನಾನು ತಗೊಂಡು ನಾನು ಯೂಸ್ ಮಾಡ್ತಿರೋದ್ರದ್ದು ಲಿಂಕ್ ಮಾತ್ರ ನಾನು ಹಾಕಿರ್ತೀನಿ, ಬೇಕಿದ್ರೆ ಅದ್ರಲ್ಲಿ ತೋರಿಸ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರೋದೇ ಬಂದಿದೆ, ಓಕೆನಾ. ತಗೊಂಡು ಯೂಸ್ ಮಾಡ್ಬೋದು. ಸಿಕ್ಕಿಲ್ಲ ಅಂದ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ, ಎಲ್ಲೋ ಒಂದ್ ಕಡೆ ಸಿಕ್ಕಿದ್ನ ತರ್ಸ್ಕೋಬೇಕಲ್ವಾ, ಅಷ್ಟೇ, ಇನ್ನೇನಿಲ್ಲ.
ನನ್ಗೇನಾದ್ರು ಬೇಕು ಅಂತಂದ್ರೆ ತಟ್ಟಂತ ನೆನಪಾಗೋದು ನಂಗೆ ಅಮೆಝಾನ್. ಅಮೆಝಾನ್ ಅಲ್ಲಿ ಎ ಟು ಝೆಡ್ ಎಲ್ಲ ಸಿಗುತ್ತೆ. ಎಲ್ಲಿ ನಾವು ಹುಡ್ಕಕ್ ಹೋದ್ರುನು ಸಿಗದೆ ಇರೋಂಥದ್ದು ಅಮೆಝಾನ್ ಅಲ್ಲಿ ಸಿಗುತ್ತೆ. ಹಾಗಾಗಿ ನಾನು ಪ್ರಿಫರ್ ಮಾಡೋದು ಅಮೆಝಾನ್ ಅಲ್ಲಿ. ಬೇಕಿದ್ರೆ ನೀವು ಚೆಕ್ ಮಾಡಿ ನೋಡಿ, ನಿಮ್ಗೆ ಒಂದೆರಡು ತರ್ಸ್ಕೊಂಡು ಇಷ್ಟ ಆಯ್ತಂದ್ರೆ ಬೇಕಾದ್ರೆ ತರ್ಸ್ಕೋಬೋದು, ಓಕೆನಾ? ಹೋಪ್ ನಾನು ಎಲ್ಲಾ ಕ್ವಶನ್ಸ್ನು ಕವರ್ ಮಾಡಿದ್ದೀನಿ ಅಂತ, ಓಕೆನಾ? ಇದೇ ತರ ಏನಾದರೂ ಕ್ವಶನ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅಲ್ಲೇ ಕಮೆಂಟ್ ಎಲ್ಲ ಆನ್ಸರ್ ಮಾಡಿರ್ತೀನಿ. ಮತ್ತೆ ಇನ್ನೊಂದೇನು ಅಂದ್ರೆ ವಿಡಿಯೋದಲ್ಲೇನೆ ಆಲ್ಮೋಸ್ಟ್ ಎಲ್ಲ ಹೇಳ್ಬಿಟ್ಟಿರ್ತೀನಿ, ಆಯ್ತಾ? ಹಂಗೂ ಏನಾರು ಅರ್ಥ ಆಗ್ಲಿಲ್ಲ ಅಂತಂದ್ರೆ ನನಗೆ ಕ್ವಶನ್ ಮಾಡಿ, ಎನಿ ಟೈಮ್ ನಾನು ಆನ್ಸರ್ ಮಾಡ್ತೀನಿ, ಓಕೆನಾ? ಆದಷ್ಟು ನನ್ನ ಕೈಲಾದಷ್ಟು ವಿಡಿಯೋದಲ್ಲೇನೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡಿರ್ತೀನಿ, ಓಕೆನಾ? ನಿಮ್ಮ ಸಪೋರ್ಟ್ ಅಂತೂ ನಂಗೆ ತುಂಬಾನೇ ಸಿಗ್ತಾ ಇದೆ. ಈ ಸಪೋರ್ಟಿಂದನೇ ನಂಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ಇವಾಗ ಮಾಡಬಾರ್ದು ಅಂತಿದ್ರು ಏ ಮಾಡ್ಬೇಕಪ್ಪ ಇಷ್ಟೊಂದು ದಿನ ಆಗೋಯ್ತು ಅನ್ನೋ ಥರ ಬಂದ್ಬಿಡುತ್ತೆ, ಓಕೆನಾ? ನಿಮ್ಮೆಲ್ಲರ ಸಪೋರ್ಟ್ಗೆ ತುಂಬಾ thanks, ಆಯ್ತಾ? ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.